ನೀ ನೋಡಿದ್ರ ಟವರಸ್ ಲಾರಿಗೆ, ಕಾಕ ನೋಡಿದ್ರ ಇಂಡಿಕಾ ಕಾರ್ ಇದ್ದಾಗ ಅದಾನ. ಪಾಪ ನಮ್ಮ ಅಣ್ಗಳು ಇಂಡಿಕಾ ಕಾರ್ ಆಗ್ಯಾವ ಇವು. ಟವರಸ್ ಲಾರಿ ಮ್ಯಾಪ್ ಇದ್ದಿತ್ತನು ಭಯ ನನಗೆ. ನಾವು ಹೇಗದ ನೋಡಿ ತುಂಬಿದ ಬ್ಯಾರಲ್ ಆಗ್ಯಾಳ. ಅವ್ವಿ ಕುಣದಿದ್ರೆ ಸೇಮ್ ಡ್ಯಾನ್ಸ್ ಕಂಡಂಗೆ ಕಾಣದ್ರಿ.
ಹಾ, ಮತ್ತೆ ಪಲ್ವಿ ಕುಣ್ದದ್ದ.
ಪಲ್ವಿ ಅವ್ರು ಕುಣದದ್ ನೋಡಿದ್ರೆ ನೀರಾಗ ಬಿದ್ದು ಎಮ್ಮೆ ಹೊಳ್ಳಾಡ್ತಿರತ್ತಲ್ರಿ. ಎಲ್ರು ಆರಾಮದಿರಿ? ಎಲ್ರಿಗೂ ನಮಸ್ಕಾರ. ಮೊದಲಿಗೆ ಎಲ್ಲ ನನ್ನ ಸಮಸ್ತ ನೆರಗಲ್ ಗ್ರಾಮದ ತಾಯಂದಿರಿಗೂ, ಹಿರಿಯರಿಗೂ, ಸ್ನೇಹಿತರಿಗೂ, ಕಮಿಟಿ ಎಲ್ಲ ಸರ್ವ ಸದಸ್ಯರಿಗೂ, ನನ್ನ ಹಿರಿಯ ಕಲಾವಿದರಿಗೂ, ಎಲ್ಲ ನನ್ನ ಪ್ರವರ್ಗದವರಿಗೂ, ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ, ಏನು ಜನ ಕೂಡಿರೋಣ ಅನಾಹುತ.
ಓಕೆ, ಅದೇ ರೀತಿಯಾಗಿ ನಮ್ಮ ಗ್ಯಾಸ್ ಏಜೆನ್ಸಿ ಅಶೋಕ್ ಕಳ್ಕಣ್ಣವರು ವೇದಿಕೆ ಮೇಲೆ ಬರಬೇಕು.
ಯಾಕ ಅವ್ರ ಒಬ್ರ ಬೇಕನ?
ಏ ಬುತ್ತಿ ಬಸ್ಸ ಎಲ್ಲ ನಾನು ಬುತ್ತಿ ಬಸವ,
ಯಾವ ಬಸ್ಸ?
ಬುತ್ತಿ ಬಸವ
ಬುತ್ತಿ ಬಸವನ್ನೇ ನೀ.
ಒಂದ್ ಐದು ಮಂದಿ ಮುತ್ತೈದೆಯರನ್ನ ಕರ್ಸ್.
ಏನ ಈಗ? ಹೌದು, ಊರಿಗೆ ಸೊಸೆ ಅಂದು ಯಾರ ಮನೆ ಮುಂದೆ ಸೇರಿಡೋದು?
ಊರ್ ಶೇರ್ ಮನಿ ಮುಂದೆ ಇಡಲ್ಲ ನಾವ, ಊರ್ ಅಗಸಿ ಬಾಗ್ಲಿಗೆ ಇಡ್ತೀವಿ ನಾವು. ಅಲ್ಲೇ ಒದ್ದು ಬಿಡುದ್ ನೀ, ಒಬ್ಬರ ಮನೆಗೆ ಅಲ್ಲಲ್ಲ, ಇಡೀ ಊರಿಗೆ ಆಗ್ಬೇಕು.
ಹಾ,
ಅಲ್ಲೇ ಒದ್ದು ಒಳಗೆ ಕರ್ಕೊಂಡ್ ಬಂದ್ಬಿಡುದು.
ಬ್ಯಾಡ, ನಿನ್ ಜೋಡಿನೇ ಇರ್ತೀನಿ.
ಅಲ್ಲೇ ಒದ್ದು ಒಳಗ್.
ಓಕೆ, ಧನ್ಯವಾದಗಳು. ಜೋರಾದ ಚಪ್ಪಾಳೆ ಬರಲಿ ಸ್ನೇಹಿತರೆ ನಮ್ಮ ತಂಡದ ಪಲ್ವಿ ಹಾಗೂ ಹಾ ಹಾ
ಆ ಅವ್ವಿ ಕುಣದಿದ್ರೆ ಸೇಮ್ ಡ್ಯಾನ್ಸ್ ಕಂಡಂಗ್ ಕಾಣದ್ರಿ.
ಹಾ, ಮತ್ತೆ ಪಲ್ವಿ ಕುಣ್ದದ್ದ.
ಪಲ್ವಿ ಅವ್ರು ಕುಣದದ್ ನೋಡಿದ್ರೆ ನೀರಾಗ ಬಿದ್ದು ಎಮ್ಮೆ ಹೊಳ್ಳಾಡ್ತಿರತ್ತಲ್ರಿ.
ನನಗೆ ಇನ್ನೊಂದು ಏನು ಅಲ್ಲಿ ಹಿಂದೆ ಕೂತ ಅಂಜಾಕತ್ತೀನಿ, ಯಾಕಂದ್ರ ಆನಿ ಆನಿ ಮರಿ ಎರಡು ಕುಣ್ಯಾತವು, ಸ್ಟೇಜ್ ಮುರಿದಿರ್ತದ ಅನ್ನೋದು.
ಅಲ್ಲ ಸರ್, ಮುರಿದ ಬರ್ಲ್ರಿ. ಪಾಪ ನಮ್ಮ ಅಣ್ಗಳು ಇಂಡಿಕಾ ಕಾರ್ ಆಗ್ಯಾವ ಇವು. ಟವರಸ್ ಲಾರಿ ಮ್ಯಾಪ್ ಇದ್ದಿತ್ತನು ಭಯ ನನಗ.
ಓಕೆ.
ಎತ್ತು ನಿನ್ನ ಗಾಂಡೀವ.
ಮಾವ ಲೇ ಮಾಮ, ನಾ ಏನೋ ಅಂದಿಲ್ಲ, ನಮ್ಮವನ್ ಕೇಳ. ಯವ್ವ ಮಾಮ,
ಓಯ್, ಕಾಡಲ್ಲಿರೋ ಹುಲಿ ನಂಬ್ತೀನಿ, ಮೇಕಪ್ ಹಚ್ಚೋ ಹುಡುಗಿ ಯಾವತ್ತೂ ನಂಬಂಗಿಲ್ಲ.
ಮಾಮ, ನಾ ಏನೋ ಅಂದಿಲ್ಲ, ನಿಮ್ಮ ಹುಡುಗರ್ನ ಕೇಳ, ನಾ ಏನೋ ಅಂದಿಲ್ಲ.
ನೀವೇನೋ ಅನ್ಲಾರ್ದನ ಎಲ್ಲ ಮಾಡಿರ್ತೀರ ಅಲ್ಲಿ ಅರ್ಧ.
I by, ಗಂಡ್ಮಕ್ಳ ಬಗ್ಗೆ ನಾವು ಏನಾರ ಅಂದೀವನ? ಇಲ್ಲ ಇಲ್ಲ, ನೋಡಿಲ್ಲ, ಸೇಮ್ ಶ್ರೀಕೃಷ್ಣ ಇದ್ದಂಗ ನೀವು.
ಇಲ್ಲ, ಇಷ್ಟ ಸೀರೆ ಕೃಷ್ಣ ಇದ್ದಂಗೆ ನೀವೆಲ್ಲ.
ಏನ
ಅಯ್ಯೇ, ಇದು ಏನ ಅಂದೆ?
ಅವನವನು ಹೇಗದಲ್ಲ ನೋಡಿ, ತುಂಬಿದ ಬ್ಯಾರಲ್ಲ ಆಗ್ಯಾಳ.
ಮಾಮ.
ಯವ್ವ ಬ್ಯಾಡ, ಅವನವನ್ ಟವರಾಸ್ ಲಾರಿ ಆಗೈತಪ್ಪ.
ಯಾಕ? ನಾ ನಮ್ಮ ಅಪ್ಪನ ಮನೆಗೆ ಕೂಳ್ ತಿಂದೀನಿ, ನಮ್ಮವ್ವ ತಿನ್ಸ್ಯಾಳ. ಹಾ, ಗೊತ್ತನ? ಓಕೆ, thank you, ಧನ್ಯವಾದ ತಿಳಿಸ್ತೀನಿ ಎಲ್ರಿಗೂ. ನಮ್ಮ ತಂಡದ ಗಾಯಕ.
ಹಲೋ ಹಲೋ ಅಣ್ಣ.
ಗೆಟ್ಟ ಹೋತ ನಮ್ಮ ಬಾಳೆ.
ಚಿಗವ ಕುಂದ್ರ ಬಾ,
ಆಗಳ ಅಂದಲ್ಲ ಮತ್ತ.
ನಿಮ್ ದೊಡ್ಡ ಹಾಕೋ ಹೇಳ್ತಡಿ. ಚಿಗವ ನಮಸ್ಕಾರ. ಅನಾವತ್ ಕಾಕದನ. ಏನು ಜೋಡಿ, ಏನು ಇಡ, ಏನು ಅನಾವತ್ತ. ನೀ ನೋಡಿದ್ರ ಟವರಸ್ ಲಾರಿಯಾಗಿ, ಕಾಕ ನೋಡಿದ್ರ ಇಂಡಿಕಾ ಕಾರ್ ಇದ್ದಾಗ ಅದಾನ.
ನಾನು ಅವಾಗ ಹೇಳಿನಿ.
ಬೀಳವಾರದ ಬಿದ್ರೆ ಶಾರ್ಟ್ ಔಟ್ ಆಕೈತೆ ಅದ. ಹಾ, ಬರ್ಲಿ ಜ್ವರ ಚಪ್ಪಳಿ. ನಮ್ಮ ತಂಡದ ಹೆಮ್ಮೆಯ ಗಾಯಕಿ ಬೆಂಕಿ ಲತಾ ಅವರ ಕಂಠ
ಅಂದಿದ್ದ ಮಿಸ್ ಆಗಿ ನಿನಗೆ ಕೊಡಾಕತ್ತಾನ ಅಷ್ಟ.
ಇಲ್ವಾ? ತೋ
ಹೌದ್ ಮಾವ, ಹೇಳ ನೀನು.
ತೋ, ನಾವು ದೋಸ್ತರ ಹಂಚ್ಕೊಂಡ್ ತಿಂತೀವಿ ನಾವು. ತೋ,
ಬ್ಯಾಡ ಅನ್ನೋದು ನಿನಗೆ ಕೊಟ್ಟ ನಾನು, ಬ್ಯಾಡ.
ನನಗೆ ಕೊಟ್ರಟ ನಿನಗೆ ಕೊಟ್ರಟ. ಆದ್ರ ಒಂದು ಮಾತು ಹೇಳ್ತೀನಿ ಅಣ್ಣ, ಬೇಜಾರಾಬೇಡ ನೀ.
ಬ್ಯಾಡ ಬ್ಯಾಡ. ಏನು?
ಕಾಡಲ್ಲಿರೋ ಹುಲಿ ನಂಬ, ಮೇಕಪ್ ಹಚ್ಚು ಹುಡುಗಿ ಯಾವತ್ತೂ ನಂಬಡ.
ಹಾ, ನಂಬು. ಇಲ್ಲ ಇಲ್ಲ, ನಮ್ದು ಒರಿಜಿನಲ್ ಬ್ಯೂಟಿ, ಮೇಕಪ್ ಗಿಕಪ್ ಮಾಡ್ಕೊಳಂಗಿಲ್ಲ. ಹುಡುಗರು ಜಾಸ್ತಿ, ನಾವು ಹುಡುಗಿಯರ್ ಬರ್ತೀವಿ ಅಂತ ಹೇಳ್ಕೆ ಮೇಕಪ್ ಆಗ್ಲಿ.
ಅಪ್ಪಿ, ನಮ್ಮ ಎಲ್ಲಪ್ಪ ಕಲರ್ ಕಲರ್ ಲೈಟ್ ಹಾಕಿ ನನ್ ಚಂದ ಕಾಣ ಹತ್ತೀರಿ ನೀವು. ಅವ ಲೈಟ್ ಆರ್ಸಿದಂದ್ರೆ ಹೆಂಗ್ ಕಾಣ್ತೀರಿ ಗೊತ್ತೇ ನೀವು?
ಅಲ್ಲ ನಿಜ, ಹೆಂಗ್ ಕಾಣ್ತೀವಿ ಹೇಳ?
ಸೇಮ್ ಮುದುಳ್ ನಾಯಿ ಕಂಡ ಕಾಣ್ತೀರಿ.
ಏ ಇಲ್ಲ ಇಲ್ಲ, ಹೆಣ್ಮಕ್ಳೇನು ಒರಿಜಿನಲ್ ಬ್ಯೂಟಿ ಆಕ್ಚುಲಿ ಹೇಳ್ಬೇಕಂದ್ರೆ ನಮ್ಮ ಹೆಣ್ಮಕ್ಳದ್ ಒರಿಜಿನಲ್ ಬ್ಯೂಟಿ ಇರ್ತೈತಿ. ನಾವ್ ಹೆಣ್ಮಕ್ಳು ಬರ್ತೀವಿ ಅಂತ ಹೇಳಿ ಫ್ಯಾಷನ್ ಮಾಡ್ಕೊಂಡ್ ಬರ್ತೀರಿ ನೀವು.
ಯಾರು?
ನೀವು ಒಂದ್ ತಾಸ್ ಮಾಡ್ಕೊಂಡಿರ ಮೇಕಪ್ ನೀನು?
ನನ್ನ ಕಿಸಬಾಯಿ.
ಹಾ, ಸುಮ್ಮರ, ನಾ ನೋಡಿನಿಲ್ಲ.
ಅವನವನು ಒಂದು ಇಲ್ಕಲ್ಲಾಗ ಚಲೋ ಹೋಗೈತಪ್ಪ. ಸುಣ್ಣ ಬಣ್ಣ ಕೋಟಿಂಗ್ ಅಣ್ಣ. ಕೃಷ್ಣಾಪುರ ಕೆರೆ ಬಂದ್ರು ಬಿಡುವಳಿಕೆ.
ಏ ಇಲ್ಲಿಲ್ಲ, ಮಕ್ಕೊಂಡಿದ್ದಲ್ಲ.
ಲಾಸ್ಟಿಗೆ ಏನಂದಿ ಗೊತ್ತಣ್ಣ, ಈಗ ಬಡ್ಕೊಳೋದಕ್ಕ ಆ ಕೆರೆ ಅಂತ ನಿಲ್ಲಿಸ್ತೀನಿ, ಹೋಗಿ ಜಳಕ ಮಾಡಿ ಬಂದ್ವಿ ನೀ.
ಏನು ಏನು?
ಎಟ್ರಿ ಎದ ಬಡ್ಕೊಳ್ಳೋದು?
ಏ ಇಲ್ಲ ಇಲ್ಲ, ಚಂದ ಕಾಣ್ಬೇಕಲ್ಲ ನಾವು, ಮತ್ತೆ ತಲೆ ಪಿಲಿ ಹಿಕ್ಕೋಬೇಕಿಲ್ಲ ಹೇಳ ನೋಡಣ.
ಅಪ್ಪಿ, ಭಗವಂತ ಎಟ್ಟು ಕೊಟ್ಟನ ಅಟ್ಟು ಸೌಂದರ್ಯ ಬದುಕಾಕಲಿ. ಹೆಚ್ಚಿಗೆ ಏನಾರ ಮಾಡಕ್ ಹೋದೆ ಅಂದ್ರೆ ಗಾಡಿ ಸೀಸ್ ಆಕತಿ.
ಏ ಇಲ್ಲ ಇಲ್ಲ, ಆಕ್ಚುಲಿ ನಾ ಮಾಡ್ಕೋಬಾರ್ದಿತ್ತು, ಪೌಡ್ರ್ ಹಚ್ಕೊಂಡೇನ ಅಷ್ಟ.
ಮಕ್ಕ ನೋಡು ಮಕ್ಕ, ಕಂದಗಲ್ ಜಾತ್ರೆ ಟುಬ್ಬ ಮಾರಾಕೆ ಹೇಳ.
ಹಾ, ನಾವ್ ಯಾವತ್ತಿದ್ರು ಹೀರೋಯಿನ್. ಹಾ, ಅದನ್ ತಿಳ್ಕೊಬೇಡ ನೀನ್, ಹಂಗ ತಿಳ್ಕೊಬೇಡ. ನೋಡ್, ನಮ್ಮ ಅಕ್ಕ ಈಸದ್ ಬರ್ತಾಳ ಹಾಡ ತಗೊಂಡು ಹಾಡೋದು.
ನಿಮ್ಮ ಅಕ್ಕ ನೀಕೆ ಏನು ಮರೆ ತುಂಬಿದ ಬ್ಯಾರಲ್ಲ ಹೇಳಪ್ಪ.
ಹಲೋ, ಮುಂದಿನ ಗೀತೆ.